ಮಮ್ಮಿ, ನನಗೊಂದು ಸ್ವಲ್ಪ ಆರಾಮಾಗೈತಿ, ನಾನು ನಾಳೆ ಸ್ಕೂಲಿಗೆ ಹೋಗ್ತೀನಿ.
ಓ. ಹೌದಾ?
ಹ್ಞೂ.
ಹ್ಞೂ, ಆತ, ನಾಳೆ ಹೋಗ.
ಹ್ಞೂ.
ಪರೀಕ್ಷೆನೂ ಈಗ ಹತ್ರ ಬರಹತ್ತಿದ್ವು.
ಹ್ಞೂ.
ಅರ್ಧ ವರ್ಷಕ್ಕೆ ಪರೀಕ್ಷೆ.
ಹ್ಞೂ.
ಮತ್ತು ಅಕ್ಟೋಬರ್ ಸುಟ್ಟಿ ಬಂದ ಬಿಡ್ತತಿ ಈಗ.
ಹ್ಞೂ.
ಹೌದಿಲ್ಲ?
ಅದಕ್ಕೆ ನಾನು ಹೋಗ್ತೇನೆ ನಾಳೆ.
ಹಾಂ.
ಮಮ್ಮಿ, ನೀ ಏನು ಮಾಡತ್ತಿ?
ಕಡ್ಲಿ ಹುರಿಯಾಗತ್ತೀನಿ ಬಿಡ, ಉಪ್ಪು ಹಚ್ಚಿದ್ದು ಕಡ್ಲಿ.
ಹಾ.
ಉಪ್ಪು ಹಚ್ಚಿದ್ದು ಕಡ್ಲಿ ಹುರಿಯಾಗತ್ತೇನೆ. ಥಂಡಿ ಐತಲ್ಲ.
ಪಟಾಕ್ಷಿಯ ಹಸ ಕುಂತ ನೋಡ್.
ಹೊರಗೈತ್ ತಗೋ ಪಟಾಕಿ, ಇಲ್ಲೇನಿಲ್ಲ ಮನ್ಯಾಗ.
ನಾವೊಂದು ತೊಂಬರ್ಬೇಕು ಮಮ್ಮಿ, ಅವ್ರಿಗ ನಾವ ತೋರಿಸ್ಬೇಕ.
ಏನಂತ?
ನೋಡ ನೋಡ, ನಮ್ ಪಟಾಕ್ಷಿ ಹೆಂಗೈತಿ, ನಿಮ್ದಷ್ಟೇ ಟಪ್ ಟುಬ್ ಅಂತೈತಿ. ನಮ್ ನಮ್ಗ ಚಟಕು ಮುಟುಕು ಐತಿ ನಿಮ್ದ, ನಮ್ದ ಅಟ್ಟ ಬಾಂಬ್ ನಿಮ್ ಮತ್ತ.
ಅಟ್ಟ ಬಂದ್ ತೊಗೊಂಬಂದೇವ ನಾನು ಅವ್ರಿಗೆ.
ಅಟ್ಟ ಬಾಂಬೆ ಇಲ್ಲೇ ಹಿಂದ್ ಹಚ್ಚಿ ಹಾರಿಸ್ಬಿಡೋದ.
ಮನೆಯಿಂದ.
ಹ್ಮ್.
ಹ್ಮ್.
ನೋಡ, ಅಂದಿದ್ದಿಲ್ಲ ನಾ ಪಟ್ ಪುಟ್ ಅಂತ ತಂದ.
ಹೌದು.
ಸೀಟಿ ಅಂತ ನೋಡ, ಹೌದ ಅಂತಂದ.
ಹೌದನ?
ಇವ ದೀದಿಗೆ ಏನ ಆತ, ಇವ್ ದೀದಿಗೆ ಏನ ಆತ, ಇವು ಕಾಪಾಡ್ರಿ ಇವ.
ಹೋಗ.
ಏನಾತ ತಾನೇ?
ಈಗ ಹಿಂಗ್ಯಾಕಾಗವ?
ಏನಾಗ್ಯಾವ?
ಇದ್ರಾಗ ನೀರ್ ಹಾಕ್ಬೇಕ.
ಆ.
ರೆಡಿ ಆದ್ವಾ?
ರೆಡಿ ಆದ ನೋಡ್ತಮ್ಮನ.
ಹ್ಮ್.
ಇದೆ ಇವಿನ್ನೂ ಹಳ್ಳ ಹೊಡೆದಿಲ್ಲ ಇವು. ಹಳ್ಳ ಹೊಡೆದಿತ್ತಂದ್ರೆ ಮಸ್ತ್ ಆಕದ್ವು.
ಹ್ಮ್. ಹ್ಮ್.
ಇವನ್ನ ಉಸುಗ್ನಾಗ ಎಲ್ಲ ಉಪ್ಪೊಳಗೆ ಹುರಿದಿದ್ವಂದ್ರೆ ಎಲ್ಲ ಪಳ ಪಳ ಹಾಕದ್ವು ಇವು.
ಮಮ್ಮಿ, ಒಂದೆರಡ.
ಇನ್ನು ನೀನು ಕೈಯ ತಿರುವಿಟ್ಬಿಡ್ತೇನೆ ಮತ್ತೆ.
ಒಂದೆರಡ.
ಸುಮ್ಮನೆ ಸಾನಿಯ, ಮತ್ತೆ ಹೊಡ್ಸ್ಕೊ.
ಒಂದೆರಡ.
ಇಲ್ಲ ಇಲ್ಲ.
ನನಗ್ ನನಗೆ ಎರಡ ಕೊಡು, ನಂಗೆ ಎರಡ ಕೊಡು.
ಫ್ರೆಂಡ್ಸ, ನೀವು ಮಾಡ್ಕೊಂಡ್ ತಿನ್ರಿ ಫ್ರೆಂಡ್ಸ.
ಮಮ್ಮಿ, ನನಗ್ ಮಾಡಿ ನನಗ್ ಕೊಡಕತ್ತಿಲ್ಲ, ತಗೋ.
ಅವು ಕೊಡು. ಅವನು ವಾಪಸ್ ಕೊಟ್ಬಿಟ್ಟು ತಂಬ.
ಒಂದೆರಡ ಕೊಡು.
ಒಂದು, ಎರಡು.
ದೀದಿ, ನೀ ತಿಂತಿಂದ ದೀದಿ.
ಹಂಗಂದ್ರ ಮೂರ್ ಆದ್ವು, ಇನ್ನೊಂದ್ ಕೊಡು.
ಎರಡು, ಇನ್ನು ಮೂರು, ಐದಾದ ನೋಡು.
ಇವೆರಡ, ಈಗ ಒಂದ್. ಅಯ್ಯ ಅಯ್ಯ. ನಾ ಒಂದ್ ಎರಡು ಮೂರ್ ಆದ್ವು, ನೇಯ್ದು ಕೊಟ್ಟಿ.
ಮತ್ತು ಮೂರು ಕೊಡ್ಬಾರ್ದಂತೆ, ಮತ್ತೆ ಮೂರು ಕೊಟ್ರೆ.
ನೀವ್ ಒಂದ್ ಇಸ್ಕೋಬೇಕಾಗಿತ್ತೆ.
ಹ್ಞೂ.
The next day.
ಈಗ ನೋಡ್ರಿ ಫ್ರೆಂಡ್ಸ, ಬೆಳಿಗ್ಗೆ ಆಗೈತ್ರಿಪ್ಪ. ನಾವು ಈಗ ಎದ್ದು ಈಗ ನಾಷ್ಟಕ್ಕೆ ಏನು ಮಾಡಬೇಕು ಏನಿಲ್ಲ ಅಂತಂದು ಹೇಳಿ ಯೋಚನೆ ಮಾಡಾಕತ್ತಿದ್ದೆ ರೀ. ಸ್ವಲ್ಪ ಅಕ್ಕಿನಾದ್ರೂ ನೆನೆ ಹಾಕ್ಬೇಕಂದ್ರೆ ನಿನ್ನೆ ಬೆಳಗ್ಗೆ ನೆನಪನ ಆಗಲಿಲ್ಲ. ಹಾಕ್ಬೇಕು ಹಾಕ್ಬೇಕಂತಂದು ಮೊನ್ನೆ ಅನ್ಕೊಂಡಿದ್ದೆ ರೀ, ಬೆಳಗ್ಗೆ ನೆನಪನ ಆಗಲಿಲ್ಲ ರೀ ಕೆಲಸದೊಳಗೆ. ಹಾಗಾಗಿ ಈಗ ದಿನ ಉಪ್ಪಿಟ್ಟು ಅವಲಕ್ಕಿ ಅದೆಲ್ಲ ಹುಡುಗರಿಗೆ ತಿಂದು ಬೇಜಾರಾಗ್ಬಿಟ್ಟದಂತ್ರಿ. ಅದ್ರ ಬೇರೆ ನಮ್ಮ ಸಾನಿಯ ನಿನ್ನೆ ಸ್ವಲ್ಪ ರಾತ್ರಿ ಅನ್ನಕ್ಕೆ ಇಡುವ ಅಂತಂದು ಹೇಳಿದ್ರ, ಇವತ್ತು ಇಡೀ ದಿನ ಒಂದು ದಿನ ಆಗ್ಬೇಕ್ರಿ ಅಂದಷ್ಟು ಇಟ್ಬಿಟ್ಟಾಳ್ರಿ ಅನ್ನಕ್ಕೆ. ಅದಕ್ಕೆ ಈಗ ಅದನ್ನ ಏನು ಮಾಡ್ತೀನಪ್ಪ ಅಂದ್ರೆ ಸ್ವಲ್ಪ ಪುಳಿಯೋಗರೆ ಮಾಡ್ಬಿಡ್ತೀನಿ ರೀ. ಪುಳಿಯೋಗರೆ.
ಪುಳಿಯೋಗರೆ.
ಹ್ಞೂ.
ನಾ ಎಲ್ಲಾ ತಿನ್ಕೊಂಡ.
ಮಮ್ಮಿ ನಾ ಎಲ್ಲ ತಡ್ಕೊಂಡ ಮಾಡಿರ್ತೇನಿ.
ಹಾಂ, ಏನು ಬೆಳಿಗ್ಗೆ ಉಳಿತಂದ್ರೆ ಪುಳಿಯೋಗರೆ ಮಾಡ್ತಾ ಮಮ್ಮಿ ಅಂತೇಳಿ.
ಮಮ್ಮಿ ಏನಿದು, ಹೆಂಗ್ ಮಾತಾಡ್ತೀಯಲ್ಲ ನೀನು?
ಹಾ,
ಹ್ಞೂ, ಹೆಂಗೆ ಮಾತಾಡ್ತೀನಿ.
ಮಮ್ಮಿ ನಮ್ಮ ಮಮ್ಮಿ.
ಈಕಿಗ್ ನಿನ್ನೆ ಬಿದ್ದಾವ ಶಾರ್ಟ್, ಅದಕ್ಕೆ ಮಾಡಾಕತ್ತಾಳ ಆಕಿ.
ಹ್ಞೂ, ಹಂಗೆ ಬೀಳ್ತಿರ್ತಾವ ಆಕಿಗೆ ಅವು, ಹಂಗೆ ಸುಮ್ಮನೆ ಸ್ವಲ್ಪ ಹಿಂಗೆ ಪೆಟ್ಟವು.
ಆ ಬಾ ತಿಂಗು.
ಮಮ್ಮಿ ಅಯ್ಯ ದೀದಿ ನೋಡಲ್ಲ, ಹಾಲು ಕುಡ್ದೈತದ ಬಂದು
ಹೌದಿಲ್ಲ?
ಸಾರಿ ಸಾರಿ ಸಾರಿ.
ಹ್ಞೂ,
ಮಕ್ಕೊಂಡಿತ್ತು ಮಮ್ಮಿ. ಶೇಂಗಾ ಕೈಕು ಯಾರು
ಇಲ್ಲಿ ನೋಡ್ರಿ, ಈಗ ಪುಳಿಯೋಗರೆಗೆ ಏನೇನು ತೊಗೊಂಡಿನಪ್ಪ ಅಂತ ಹೇಳಿದ್ರೆ, ನಮ್ಮ ಫಸ್ಟ್ ಏನು ಮಾಡ್ತಿದ್ವಪ್ಪ ಅಂದ್ರೆ ನಾವು ಸುಮ್ಮನೆ ಎಣ್ಣೆ ಕಾಯಕ್ಕಿಟ್ಟು ಹುಡುಗರು ಇವೆಲ್ಲ ಏನು ಹಾಕಿದ್ರೆ ತಿನ್ನಂಗಿಲ್ಲ ಅಂತೇಳಿ ನಾ ಹೆಂಗೆ ಮಾಡ್ತಿದ್ದೆ ಅಂದ್ರೆ, ಎಣ್ಣೆ ಹಾಕ್ತಿದ್ದೆ ರೀ, ಅದ್ರಾಗ ಸಾಸ್ವೆ ಜೀರಿಗೆ ಅದನ್ನು ಹಾಕಿ ಶೇಂಗಾ ಇದ್ರೆ ಹಾಕ್ತಿದ್ದೆ ರೀ, ಇಲ್ಲಾಂದ್ರೆ ಇಲ್ಲ. ಪುಳಿಯೋಗರೆ ಮಸಾಲೆ ಹಾಕಿ ಕಲಿಸ್ಬಿಡ್ತಿದ್ದೆ ರೀ. ನಮಗೊಬ್ರು ತುಮಕೂರ್ಲಿಂತ್ರ ಅಕ್ಕ ಅವ್ರು ಫೋನ್ ಮಾಡ್ತಾರಲ್ರಿ, ಅವ್ರು ನಮಗೆ ಹೇಳಿದ್ರು ಪುಳಿಯೋಗರೆ ಹಿಂಗೆ ಮಾಡಿ ನೋಡಿರಿ ಒಂದು ಸಲ ಭಾಳ ಟೇಸ್ಟ್ ಆಗ್ತತೆ ಅಂಥೇಳಿ. ಅಂದ್ರೆ ಅವ್ರು ಹಂಗೆ ಮಾಡ್ತಾರಂತ್ರಿ ಹೇಳಿದ್ರು ನಮಗೆ. ನಾವು ಇದು ಹುಣ್ಸೆಹಣ್ಣದು ಹಾಕೋದು ನನಗೆ ಗೊತ್ತಿದ್ದಿಲ್ಲ ರೀ. ಅಷ್ಟೇ ಇವನ್ನೆಲ್ಲ ಹಾಕಿ ಮಾಡ್ತಿದ್ವಿ ರೀ ನಾವು. ಉದ್ದಿನಬೇಳೆ ಕಡ್ಲೆಬೇಳೆ ಅಷ್ಟೇ ರೀ. ಅವರು ಹುಣ್ಸೆಹಣ್ಣು ತೊಗೊಂಡು ತಗೋ, ಆಮೇಲೆ ಕರಿಬೇವು ಸ್ವಲ್ಪ ಬೆಲ್ಲ, ಇದು ಕಡ್ಲೆಬೇಳೆ ಉದ್ದಿನಬೇಳೆ ತೊಗೊಂಡ್ರು. ಕಡ್ಲೆಬೇಳೆ ಇಲ್ಲರಿಪ್ಪ, ಉದ್ದಿನಬೇಳೆ ಅಷ್ಟೇ ಅದಾವೆ ರೀ. ಈಗ ಇವು ಒಣ ಮೆಣ್ಸಿನ್ಕಾಯಿ ಇದ್ರೆ ಒಣ ಮೆಣ್ಸಿನ್ಕಾಯಿ ತೊಗೋಬೋದಿಲ್ಲ, ಕೆಂಪು ಮೆಣ್ಸಿನ್ಕಾಯಿ ಆಗಿರ್ತಾವಲ್ಲ ಹಸಿ ಮೆಣ್ಸಿನ್ಕಾಯಿ ಒಳಗೆ, ಅವನ್ನಾದ್ರೂ ತೊಗೊಂಡ್ರೆ ನಡಿತೈತಿ. ಆಮೇಲೆ ಇಲ್ಲಿ ಶೇಂಗಾ ತೊಗೊಂಡೇನಿ ರೀ. ಎಲ್ಲ ಹಾಕಿ ಮಾಡಿರಿ ಭಾಳ ಸೂಪರ್ ಆಕೈತೆ ಅಂತಂದು ಹೇಳಿದ್ರು ಅವ್ರು ತುಮಕೂರು ಅಕ್ಕ ರೀ. Thank you so much ರೀಪ್ಪ. ಬರ್ರಿ ಇವಾಗ ಅವ್ರು ಹೆಂಗೆ ಹೇಳ್ಯಾರ ಅದರ ಪ್ರಕಾರ ಮಾಡ್ತೇನೆ ರೀ ನಾನು. ಟೇಸ್ಟ್ ಅಂತೂ ಸೂಪರ್ ಆಕತ್ತೆ ಅಂತಂದು ಹೇಳ್ಯಾರ, ನೋಡೋಣ ರೀ. ಈಗ ನೋಡ್ರಿ, ಒಂದು ಬುಟ್ಟಿ ಒಳಗೆ ಅಂದ್ರೆ ಅನ್ನ ಭಾಳ ಐತಲ್ರಿ, ಹಾಗಾಗಿ ದೊಡ್ಡ ಬುಟ್ಟಿನ ತೊಗೊಂಬಿಟ್ಟೇನಿ ರೀ. ಈಗ ಅದ್ರಾಗ ಎಣ್ಣೆ ಕಾಯಕಿಟ್ಟಿದ್ದೆ, ಅದು ಎಣ್ಣೆ ಕಾದ್ಮೇಲೆ ಸಾಸ್ವೆ ಹಾಕೀನಿ ರೀ. ಆಮೇಲೆ ನೋಡ್ರಿ ಈಗ ಶೇಂಗಾ ಕಾಳು ಹಾಕೊಂಬಿಡೋಣ ರೀ. ಅವು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಲಿ ರೀ. ಹಂಗೆ ಸಡನ್ಲಿ ನಾವು ಹಿಂದೆ ಎಲ್ಲ ಹಾಕೋದು ಬ್ಯಾಡ್ರಿ. ಶೇಂಗಾ ಕಾಳು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆದ್ವು ಅಂದ್ರೆ ಚಲೋ ಆಕಾವ್ರಿ ಅವು. ಸ್ವಲ್ಪ ಬಾಯಿ ಬಿಡ್ಬೇಕ್ರಿ ಅವು. ತಡಿ ತಮ್ಮನ್ನ, ಹಿಂದಕ್ಕೆ ಸರಿ, ಕೈ ಹಿಂದಕ್ಕೆ ತಕೋ, ಮತ್ತು ಕೈ ಪಟ್ ಪಟ್ ಅಂತೇಳಿ ಸಿಡಿತಾವು ಅವು. ಆಮೇಲೆ ಉದ್ದಿನ ಬೇಳೆ ಹಾಕಣ ಈಗ.
ಇವ ತಡೀರೋ ಮೊದ್ಲು. ಇವ
ಹಿಂದಕ್ಕೆ ಸರಿ, ಹಿಂದಕ್ಕೆ. ಏ ಸಾನಿಯಾ, ಬಾ ಇಲ್ಲಿ ನೀನು.
ಹ್ಮ್ ಹಾ.
ನೋಡ್ರಿ, ಎಣ್ಣೆ ಭಾಳ ಕಾದತ್ರಿ, ಹಂಗಾಗಿ ಅದ್ರಾಗ ಒಂದು ಬೆಳ್ಳುಳ್ಳಿನ ಆಮೇಲೆ ಮೆಣಸಿನ್ಕಾಯಿ ಕರಿಬೇವನ್ನ ಹಾಕಿ ಬಿಟ್ಟೆರಪ್ಪ ನಾನು. ಇಲ್ಲ ಮತ್ತೆ ಶೇಂಗಾ ಹೊತ್ತಿ ಬಿಡ್ತಿದ್ವಿ ರೀ ಅವು. ಈ ಥರ ಸ್ವಲ್ಪ ಚಲೋ ಹೊತ್ನಾಗ ಕೈ ಆಡನ್ರಿ ಕೆಂಪಾಗ. ನೋಡ್ರಿ, ಬೆಲ್ಲನೂ ಹಾಕೊಂಡೆ. ಈಗ ಎಮ್ ಟಿ ಅವ್ರದ್ದು ಪುಳಿಯೋಗರೆ ಮಸಾಲೆನ ಹಾಕೊಂಬಿಡನ್ರಿ ಇದ್ರೊಳಗೆ. ಅಷ್ಟು ಹಾಕೊಂಬಿಡನ್ರಿ.
I mummy, ಇದ್ರಾಗ ಶೇಂಗಾ ಬಂದಾವಲ್ಲ.
ಒಂದೊಂದು ಇರ್ತಾವಲ್ಲ ಅವು ಇವು ಆಗಂಗಿಲ್ಲ ಏನಿಲ್ಲ. ಸ್ವಲ್ಪ ಉಪ್ಪು ಹಾಕನ್ರಿ. ಅದ್ರಾಗ ಉಪ್ಪಿನ ಅಂಶ ಕಡಿಮೆ ಇರ್ತೈತೆ, ಹಾಗಾಗಿ ಸ್ವಲ್ಪ ಹಾಕೋಬೇಕು.
ಮತ್ತೆ ಈಗ ಏನೇನು ಹಾಕೊಳಕತ್ತಿ?
ಈಗ ಹುಣಸೆ ಹಣ್ಣು ನೆನೆ ಇಟ್ಟೈತ್ನ ನಾನು, ಅದ್ರದ್ದು ಸ್ವಲ್ಪ ರಸ ಹಾಕೊಳ್ಳೋಣ.
ಹ್ಮ್ ಬೆಲ್ಲ ಹಾಕಿದ್ದಿಲ್ಲ ಇದ್ರಾಗ?
ಹಾಕಿನಲ್ಲ.
ವಾವ್, ಹಸು ನೋಡಿ ಬರಾಕತ್ತ.
ಏನು ಇದು?
ಈಗ ಕೈಯಾಡಕತ್ತೇನು ಮಮ್ಮಿ?
ಹಾಂ, ಕೈ ಆಡಕತ್ತೆ ನೋಡು.
ವಾಸನೆ ನೋಡಿಲ್ಲ ಹೆಂಗ್ ಬರಾಕತ್ತೈತಿ ತಮ್ಮನ್ ಮಮ್ಮಿ.
ಹ್ಞೂ ಹಾಕಿನ್ವಾ.
ಇದ್ರಾಗ ಅನ್ನಾನು ಹಾಕಿದಿ?
ನೀವು ಬಾ ಬಾ ಲಘು ವಿಡಿಯೋ ತಗೋರಂದ್ರೆ ನೀವು ಹೊರಗೆ ಹೋಗ್ಬಿಡ್ತೀರಿ.
ಅಯ್ಯಪ್ಪ, ಬೆಕ್ ನೋಡಲ್ಲಿ ಪಾಪ.
ಅದು ನೋಡಿದ್ರೆ ಹೊತ್ತಕತ್ತಿತ್ತು, ಹಂಗಾಗಿ ಲಘುನ ಹಾಕಿಬಿಟ್ಟೆ.
ಹ್ಮ್
ನೋಡಿ ಫ್ರೆಂಡ್ಸ, ನೀವು ಅನ್ನ ರಾತ್ರಿ ಉಳ್ತದಲ್ಲ, ಅದು ಬೆಳಗ್ಗೆ ಪುಳಿಯೋಗರೆ ಏನಾದ್ರು ಮಾಡ್ಕೋಬೋದು. ಇಲ್ಲ ಅನ್ನ ಇಲ್ಲಪ್ಪ ಅಂತಂದು ಹೇಳಿದ್ರೆ ಬಿಸಿ ಅನ್ನ ಮಾಡ್ಕೊಂಡು ಸ್ವಲ್ಪ ಉದುರಂಗೆ ಮಾಡ್ಕೋಬೇಕ್ರಿ ಅನ್ನನ. ಆವಾಗಲಾದ್ರೂ ಮತ್ತೆ ಮಾಡ್ಕೊಳಕ್ಕೆ ಬರ್ತೈತ್ರಿ. ಅನ್ನ ಸ್ವಲ್ಪ ಆರಿಸ್ಕೊಂಡು ಈ ಥರ ಹಾಕ್ಯಂದಿಪ್ಪ ಅಂದ್ರೆ ಸೂಪರ್ ಆಕತ್ರಿ. ಅನ್ನ ಅಂತೂ ಏನ್ರಿ ಉದುರಿದ್ರಂತ್ರ ಭಾಳ ಮಸ್ತ್ ಆಕತ್ರಿ ಇದು.
ನನ್ನ ಫೇವ್ರೇಟ್ ಓದ್ತು ಪುಳಿಯೋಗರೆ.
ಹ್ಞೂ ಮೊನ್ನೆ ಇದ್ರ ತೊಗೊಂಬಂದಿದ್ವಲ್ಲ ಪ್ಯಾಕೆಟ್ ಸಂತಿ ಒಳಗೆ,
ಹ್ಮ್ ಹೌದಿಲ್ಲ? ಹಾ ಹೌದಾ, ನಂಗೆ ನೆನಪಿಲ್ಲ.
ಅಲ್ಲ ಬಳ ಪೇಸ್ಟ್ ಹೌದಿಲ್ಲ.
ಹ್ಮ್
ಸಂತಿ ಒಳಗೆ ಏನಿಲ್ಲ ಅನ್ನಂಗಿಲ್ಲ ನೋಡಿ, ಎಲ್ಲಾನು ಹಚ್ಚಿರ್ತಾರೆ. ಕಾಳು ಕಡಿ ಎಲ್ಲ ಮಸಾಲೆ ಐಟಮ್
ಹೂ ಒಂದಿರೋದಿಲ್ಲ
ಇರ್ತಾವಲ್ಲ. ಹೂ ಯಾಕೆ ಇರಂಗಿಲ್ಲ? ಹತ್ತು ರೂಪಾಯಿ ಪ್ಯಾಕೆಟ್ನ ಹಚ್ಚಿರ್ತಾರೆ.
ಅಂದಾವಲ್ಲ ಮಾಡಿ.
ಹಾಂ, ಅವು ಮಾಲಿ
ವಾವ್ ಮಮ್ಮಿ, ಎಷ್ಟು ಮಸ್ತ್ ವಾಸನೆ ಬರಾಕತ್ತೈತಿ ಗೊತ್ತ?
ಸೂಪರ್ ಬರತ್ತಲ್ಲ.
ಹ್ಮ್
ಈಗ ಹಂಗ ಬಿಳಿ ಅನ್ನ ಇಟ್ರನ್ನ ಏನು ಉಣ್ಣಂಗಿಲ್ಲ ಅದನ್ನ, ಹೌದಿಲ್ಲ?
ಮತ್ತು ಅದಕ್ಕೆ ಈಗ ಸಾರು ಮಾಡ್ಬೇಕಾ ನೀನೆ?
ಬೇಕು ಅಲ್ಲ, ಸಾರು ಮಾಡಬೇಕು ಕೂಡ, ಮತ್ತು ಮಧ್ಯಾಹ್ನ ಊಟಕ್ಕೆ ಬೇಕಲ್ಲ.
ಹ್ಮ್ ಭಾರಿ ಟೇಸ್ಟ್ ಆಗಿರ್ತೈತಲ್ಲ ಮಮ್ಮಿ, ನನ್ನ ಫೇವ್ರೇಟ್ ಇದು.
ಹ್ಞೂ
ಅದಕ್ಕೆ ನಾನು ನಿನ್ನೆ ಯೋಚಿಸಿ ಒಂದು ಸ್ವಲ್ಪ ಜಾಸ್ತಿ ಇಟ್ಕೊಂಡಿದ್ದೆ ಅಣ್ಣ.
ರಾತ್ರಿ ಹ್ಞೂ ಚಲೋ ಮಾಡಿದ್ಬಿಡು ಅದು.
ಹಂಗಂದ್ರೆ ಹಾಕ್ಕೊಡ್ಬೇಕು ಈಗ ನಾಷ್ಟ.
ಸ್ವಲ್ಪ ಸ್ವಲ್ಪ ಬಿಸಿ ಅಲ್ಲ ಅದು.
ಮಮ್ಮಿ, ಫೈನಲಿ ರೆಡಿ ಆಯ್ತು ಪಲಾವ್, ಪುಳಿಯೋಗರೆ.
ಹ್ಞೂ ಪಲಾವ್ ಪುಳಿಯೋಗರೆ ಮಸ್ತ್ ರೆಡಿ ಆತ್. ನಮ್ಮ ವಾಸನೆ ಅಂತೂ ಸೂಪರ್ ಬರಕತ್ತ ಸಾನಿಯ.
ಹ್ಞೂ
ಈಗ
ಅದ ನಾಕತ್ತೀನಿ, ನಾ ಈಗ ಚಮಚ ತೊಗೊಂಡು ನಿಂತೆ ನೋಡಿಲ್ಲ.
ನಾಷ್ಟ ಮಾಡೋ ಮಟ್ಟ ಅಂದ್ರೆ ಬ್ಯಾಳೆ ಕುದೀತಾವ ಅಂತೇಳಿ ಈಗ ಬ್ಯಾಳೆಗನ ಹಾಕ್ಬಿಡ್ತೀನಿ ಸಾರು ಮಾಡಕ್ಕೆ.
ಹ್ಞೂ
ಇದು ದಾದಿಮ್ಮ ಕೊಟ್ಟು ಕಳ್ಸ್ಯಾರ, ಖಾರ ಚಲೋ ಐತೆ ನೋಡುವ ಅಂತೇಳಿ. ಅವ್ರು ತೊಗೊಂತಾರಂತಲ್ಲಿ ಯಾರೋ ಬರ್ತಾರಂತ ಮಾರಾಕ, ಅವ್ರ ಕಡೆ ಚಲೋ ಐತೆ ನೋಡು ಖಾರ ಅಂದ್ರೆ ನೀನು ಕೊಟ್ಟು ಕಳ್ಸ್ಯಾರ.
ಹ್ಞೂ
ತೊಗೊಂಡು ನೋಡೋಣ ಇವತ್ತು ಸಾರಿಗೆ ಹಾಕಿ ಟೇಸ್ಟ್ ಐತಣ್ಣ. ಮತ್ತು ದಾದಿಮ್ಮ ಅದಕ್ಕೆ ಸ್ವಲ್ಪ ತೊಗೊಂದಿನ್ವ ನೋಡು ಅದನ್ನ ಟೇಸ್ಟ್ ನೀ ಚಲೋ ಅನ್ಸಿತ್ತಂದ್ರೆ ಮತ್ತೊಂದು ಕಿಲೋ ಪ್ಯಾಕೆಟ್ ತೊಗೊತೀನಿ, ಅದನ್ನ ಹಾಕಿ ನೋಡಂದ್ರೆ ಅದಕ್ಕೆ ಹಾಕ್ತೀನಿ ತೊಗೊಂಬ ಅಂತಂದು ಹೇಳಿ ಇವತ್ತು ಮಾಡಿ ನೋಡೋಣ.
ಟೇಸ್ಟ್ ಇರ್ತೈತೆ ತಗೋ, ದಾದಿ ಕೊಟ್ಟು ಕಳ್ಸ. ಹ್ಞೂ ನಾಷ್ಟ ಮಾಡೋಣ ಹಂಗಂದ್ರೆ.
ಹ್ಞೂ ತಮನ್ನ ಹೆಂಗಾಯ್ತು ಪುಳಿಯೋಗರೆ?
ಹಾ, ಮಸ್ತ್ ಆಗೈತಿ.
ಪುಳಿಯೋಗರೆ ಹೆಂಗೈತೆ? ಮಸ್ತ್ ಆಗೈತಿಲ್ಲ?
ಅಜ್ಜನು ಬಂದ ನಮ್ಮ ಮನೆಗೆ.
ಹ್ಞೂ ಅದೇನ ನಾಷ್ಟ ಮಾಡಕತ್ತಾಳ. ಹೆಂಗೈತೆ ಪುಳಿಯೋಗರೆ?
ಪುಳಿಯೋಗರೆ ಸೂಪರ್ ಆಗೈತಿ.
ಹಾಂ,
ಆದ್ರೆ ಏನಪ್ಪಾ ಅಂದ್ರೆ ಡಿಫ್ರೆಂಟ್ ಆಗೈತಿ.
ಡಿಫ್ರೆಂಟ್ ಆಗೈತೆ ಹೌದಿಲ್ಲ ರೀ?
ಹ್ಮ್, ಡಿಫ್ರೆಂಟ್ ಆಗೈತಿ.
ಅಕ್ಕಾರ ಹೇಳಿದ್ರು ನಮ್ಗೆ, ತುಮಕೂರು ಅಕ್ಕಾರ್ರಿ, ಹಿಂಗೆಲ್ಲ ಹಾಕಿ ಮಾಡಿ ನೋಡ್ರಿ ಒಂದ್ಸಲ ಅಂಥೇಳಿ.
ಹೌದಾ? ಹಾ, ನಿನಗೆ ಯಾರು ಹೇಳಾರಲ್ಲ ಅವ್ರಿಗೊಂದು ದೊಡ್ಡ thanks.
ಹೆಂಗೈತ್ರಿ? ಸೂಪರ್ ಆಗೈತಿಲ್ಲ? ಹಾಂ
ಯಾಕಂತ ಹೇಳಿದ್ರೆ
ಪಪ್ಪ,
ಹಾಂ
ಅವ್ರು ಹೇಳಿದ ಮ್ಯಾಗ ನೀವೊಂದು ಡಿಫ್ರೆಂಟ್ ಪುಳಿ ಏನಂತ ಅದಕ್ಕೆ ಪುಳಿಯೋಗರೆ ಪುಳಿಯೋಗರೆ ಮಾಡಿದಿ.
ಪುಳಿಯೋಗರೆ. ಹಾಂ
ಮಸ್ತ್ ಅಂದ್ರೆ ಮಸ್ತ್ ಐತಿ.
ಪುಳಿಯೋಗರೆ ಪುಳಿಯೋಗರೆ.
ಹಾಂ ಹೌದಿಲ್ಲ ರೀ?
ಟೇಸ್ಟ್ ಬ್ಯಾರೆ ಐತಿ, ಡಿಫ್ರೆಂಟ್ ಐತಿ. ಹಾಂ.
ಹ್ಞೂ ಸಾನಿಯಾ ಇಲ್ಲಿ ಕುಂತ.
ಪಪ್ಪ ಐತಲ್ಲ.
ಸಾನಿಯಾ ಚಲೋ ಆಗೈತಲ್ಲ?
ಪಪ್ಪ
ಹ್ಞೂ ನೋಡ್ರಿಪ್ಪ ಅಕ್ಕ, ಎಲ್ಲಾರು ಚಲೋ ಆಗೈತೆ ಅಂತಂದು ಹೇಳಕತ್ತಾರ ಟೇಸ್ಟ್.
ಅಬ್ಬಿ.
Thanks ರೀಪ್ಪ ನಿಮಗೆ.
ನೋಡ್ರಿ ನಾಷ್ಟ ಮಾಡಿದೆ ರೀ. ನಾಷ್ಟ ಮಾಡಿದಾದ್ಮೇಲೆ ಕ್ಯಾಬೇಜ್ ಹೆಚ್ಚಿದ್ದೆ ರೀ. ಈ ಥರ ಉದ್ದಕ್ಕೆ ಕ್ಯಾಬೇಜ್ ಪಲ್ಯ ಮಾಡಾಕತ್ತೀನಿ ರೀ ಇಲ್ಲಿ. ಆಮೇಲೆ ನೋಡ್ರಿ ಇಲ್ಲಿ ಬ್ಯಾಳೆನ ಕುದ್ಬಿಟ್ಟವ್ರಿ. ಇವತ್ತು ಒಣ ಖಾರ ಹಾಕಿ ಅಮ್ಮ ಕೊಡ್ಸಿದ್ದು ಮಾಡೀನಿ ರೀ ಸಾರು. ಮಸ್ತ್ ವಾಸನೆ ಅಂತ್ರ ಮಸ್ತ್ ಬರಾಕತ್ತೈತೆ ರೀ ಒಣ ಖಾರ ಹಾಕಿದ್ ಮಾಡಿದ್ದಕ್ಕೆ. ಇಲ್ಲಕಂದ್ರೆ ನಾನು ಹಸಿ ಮೆಣ್ಸಿನ್ಕಾಯಿ ಸಾರು ಮಾಡ್ತಿದ್ದೆ ರೀ ಭಾಳ. ಅದ್ರೊಳಗೆ ಎಲ್ಲ ಹಸಿ ಮೆಣ್ಸಿನ್ಕಾಯಿ ಅದನ್ನೆಲ್ಲ ಕಟ್ ಮಾಡಿ ಹಾಕಿ ಇವತ್ತು ಒಣ ಖಾರ ಹಾಕಿ ಮಾಡಾಕತ್ತೀನಿ ನೋಡ್ರಿ ಇವತ್ತು. ನೋಡ್ರಿಪ್ಪ ಸಾರನ್ನ ಒಗ್ಗರಣೆ ಕೊಟ್ಟೆ ರೀ. ಈಗ ಸಾರು ಕುದಿಯಕ್ಕೆ ಬಿಟ್ಟೇನಿ ರೀ. ಈಗ ಪಲ್ಯ ಮತ್ತು ಸಾರು ಮಾಡಿದರೆ ಅನ್ನ ಮಧ್ಯಾಹ್ನ ಮೇಲೆ ಇಡ್ತೀನಿ ರೀ ಬಿಸಿ ಅದು. ಈಗೇನು ಎಲ್ಲರೂ ಈಗ ಪುಳಿಯೋಗರೆ ತಿಂತಾರೆ, ಇನ್ನೊಂದು ಸ್ವಲ್ಪ ಪುಳಿಯೋಗರೆ ಉಳ್ದೈತಿ, ಅವನ್ನ ಹುಡುಗರು ಬೇಕಂತ ತಿಂತಾರೆ. ಆಮೇಲೆ ಮಧ್ಯಾಹ್ನಕ್ಕೆ ಬಿಸಿ ಅನ್ನ ಮಾಡಿಬಿಡ್ತೀನಿ ರೀ. ಈಗ ಅಲ್ಲಿವರೆಗೂ ಎರಡು ದಿನದ ಅರಿವು ಅದಾವ್ರಿ, ಅಷ್ಟು ಹೋಗಿ ಅರ್ಬಿ ಒಗದು ಹಾಕಿ ಬರ್ತೀನಿ. ಬಿಸಿಲು ಬಿದ್ದೈತೆ ರೀ ಇವತ್ತು, ಯಾಕೆ ಲಘು ಒಣಗ್ಕೊಂಬರ್ತಾವೆ ರೀ. ಮತ್ತೆ ಇಲ್ಲತ್ತಂದ್ರೆ ಸಂಜೆ ಮುಂದೆ ಅನ್ನೋದ್ರ ಮತ್ತೆ ಮಳೆ ಸ್ಟಾರ್ಟ್ ಆಗ್ಬಿಡ್ತೈತಿ. ಅದಕ್ಕೆ ಅರ್ಬಿ ಒಗದು ಹಾಕಿಬಿಡ್ತೀನಿ ರೀ ಅಷ್ಟು. ನೋಡಿರಿ ಖಾರನ ಈ ಡಬ್ಬಿ ಒಳಗೆ ಹಾಕಿಟ್ಟೆ ರೀ ನಾನು. ಖಾರ ಅಂತ ನಿಜವಾಗ್ಲೂ ಮಸ್ತ್ ಐತಿ ಬಿಡ್ರಿ, ಟೇಸ್ಟ್ ಅಂತ ಸೂಪರ್ ಆಗೈತೆ ಸಾರಿಂದು ಮತ್ತು ಪಲ್ಯದ್ದು. ನಾನು ಇವತ್ತು ಈ ಖಾರನ ಹಾಕಿ ಮಾಡೀನಿ ರೀ, ನೋಡೋಣ ಹೆಂಗೈತೆ ಟೇಸ್ಟ್ ಅಂತೇಳಿ. ಅಮ್ಮಗೆ ಹೇಳ್ತೇನೆ ರೀ, ಖಾರ ಚಲೋ ಐತಮ್ಮ ಅಂತಂದು ಹೇಳಿ. ಇದು ಮತ್ತೆ ಆಗಕ್ಕೆ ಬಂದಾಗ ಒಂದು ಕಿಲೋ ಪ್ಯಾಕೆಟ್ ತರಿಸಿ ಇಟ್ಕೊಂಬಿಡ್ತೇನೆ ರೀ ಅಮ್ಮನ ಕಡೆಂತ್ರ ಹೇಳಿ. ನೋಡಿರಿ ಕೆಂಪಗೈತೆ ಅನ್ನೋದು ಒಂಥರ ನಾವು ಮನ್ಯಾಗ ಹೆಂಗೆ ಕುಟ್ಟಿಸ್ತೀವಿ ನೋಡಿರಿ, ಮೆಣ್ಸಿನ್ಕಾಯಿ ತೊಗೊಂಬಂದು ಅವ್ನ ಒಣ ಹಾಕಿ ತುಂಬ ಸೋಸಿ ಅದಕ್ಕೆಲ್ಲ ಉಪ್ಪು ಬೆಳ್ಳುಳ್ಳಿ ಎಲ್ಲ ಹಾಕಿ ಹೆಂಗೆ ಕುಟ್ಟಿಸ್ಕೊಂಬರ್ತೀವಲ್ಲ ರೀ, ಅದ ಟೇಸ್ಟ್ ಐತೆ ನೋಡ್ರಿಪ್ಪ. ಪುಣ್ಯಾತ್ಮ್ರಿ ಯಾರು ಕೊಟ್ಟಾರೇನ್ರಿಪ್ಪ, ಯಾರು ಕೊಡ್ತಾರೇನು ಗೊತ್ತಿಲ್ಲ, ಅಷ್ಟು ಚಲೋ ಐತೆ ನೋಡ್ರಿ ಖಾರ. ಈ ಅಂಗಡಿ ಒಳಗೆ ತೊಗೊಂಬರ್ತೀವಿ ಅರ್ಧ ಕಲರ ಇರ್ತೈತೆ ರೀ ಅದ್ರೊಳಗೆ, ಏನು ಟೇಸ್ಟೇ ಇರಂಗಿಲ್ಲ ರೀ ಇದು.
ಈಗ ನೋಡ್ರಿಪ್ಪ ಮಮ್ಮಿ ಅರ್ಬಿ ಒಗದ್ಲು ರೀ. ಈಗ ನಾ ಮ್ಯಾಲೆ ಬಂದು ಒಣಗಾಕ ಹಾಕೀನಿ. ಬಿಸಿಲಂತೂ ಇವತ್ತು ಚೊಕ್ಕ ಐತಿ. ಮತ್ತು ನಾ ಒಂದು ಬಂದಾವ್ರಿ, ಈಗ ಕೆಳಗೆ ಹೋಗಿ ನೀರು ತುಂಬೇಕು ನೋಡ್ರಿ. ಮಮ್ಮಿ ಕುಡಿಯಾಕ ಅವನ್ನೆಲ್ಲ ತುಂಬಾಕತ್ತಾಳ, ನಾ ಹೊರಗೆ ನೀರು ಅದನ್ನೆಲ್ಲ ತುಂಬ್ತೀನಂತ. ತಮ್ಮನ ತಗೋ, ಇದು ಕೆಳಗೆ ಹೋಗೋಣ ಬಾ.
ಹ್ಮ್ ನೀವು ಪೇರೋ ನರ್ಕಲನ.
ಈಗ ಬೇಡ. ಮಮ್ಮಿ ಕಸ ಹೊಡ್ಯಾಕತ್ತೀಯ?
ಓಮ್ ಕಸ ಹೊಡ್ಯಾಕತ್ತೀನಿ ನೋಡುವ. ಅರಿಬೆ ಅದು ಬಾಂಡೆ ಅದು ನಳ ಬಂದೈತೆ, ನೀರು ತುಂಬಿದ್ದೆ ಆತ.
ಹ್ಞೂ, ನೀರು ತುಂಬಿದ್ದು ಆತ. ಇವತ್ತು ಜ ಜೋರು ಬಿಟ್ಟಿದ್ವಾ ನೀರು, ಪಟ್ ಪಟ್ ತುಂಬಿದೆ ನಾನು.
ಒಂದು ಐದು ನಿಮಿಷ ತುಂಬಿ ಬಿಟ್ಟು ಹೊಲ ಇಲ್ಲ.
ಹ್ಞೂ,
ಹೊರಗಿನ ಒಂದು ಬ್ಯಾರಲ್ ತುಂಬ್ತಂದ್ರೆ ಅವ್ರ ಅಮ್ಮಾರಿಗೆ ಕೊಟ್ಬಿಡು ಪೈಪ್, ಅವ್ರು ತುಂಬ್ಕೊಂತಾರೆ.
ಮುಗೀತಲ್ಲ ಆತು.
ಅವ್ರು ಇದ್ದಿದ್ದಿಲ್ಲ, ಅದಕ್ಕೆ ನಾನು ಹಚ್ಕೊಂಡೆ.
ಹ್ಞೂ,
ಅವ್ರು ತುಂಬ್ತಂದು ಕೊಟ್ಬಿಡು. ಸನಿಯಾ ನೋಡಿಲ್ಲ, ಅರ್ಬಿ ಒಣ ಹಾಕಿದ್ರಿ ಮಳಿ ಮಾಡಾತ.
ಹೌದಾ? ಹೌದಿಲ್ಲ ಅಯ್ಯ,
ಮತ್ತು ಅರಿವಿ ಯಾವಾಗ ಒಣಗ್ಬೇಕು? ಇಷ್ಟು ನೋಡಿಲ್ಲಿ ಎಷ್ಟೊಂದಿದ್ದವು ಇವತ್ತಂತ್ರ ಅರಿವಿ ಮೂರು ದಿನ ಆಗಿತ್ತು ಒಗ್ದಿದ್ದನೇ ಇಲ್ಲ, ಹೌದಿಲ್ಲ?
ನೀರೇ ಇದ್ದಿದ್ದಿಲ್ಲ ಅದು.
ನೀರು ಸ್ವಲ್ಪ ತುಂಬ್ಕೊಂಬಿಟ್ಟಿದ್ದು ನಾನು, ಬರ್ತಾ ಬಿಡು ಎರಡು ದಿನಕ್ಕೊಮ್ಮೆ ಅಂತೇಳಿ.
ಹ್ಞೂ,
ಆಮೇಲೆ ನೋಡಿಲ್ಲ ಬದ್ನಿಕಾಯಿ ಎಷ್ಟು ಚಲೋ ಅದ ನೋಡು.
ತೊಗೊಂಡು ಹೋಗ್ಬಿಡು ಒಂದೆರಡು.
ಬ್ಯಾಡವಾ ಬದ್ನಿಕಾಯಿ ತಿನ್ನಂಗನ ಇಲ್ಲ ನಾವು. ಬದ್ನಿಕಾಯಿ ಸಂತೆ ಒಳಗೆ ಹತ್ತು ರೂಪಾಯಿ ಇದನ್ನ ಹಚ್ಚಿರ್ತಾರೆ, ನಾ ಇದನ್ನ ಮಾಡಂಗಿಲ್ಲ, ತೊಗೊಳಂಗ ಇಲ್ಲ ಅವ್ನು ಬದ್ನಿಕಾಯಿ ಯಾರು ತಿನ್ನಂಗಿಲ್ಲ ಬಿಡು ಅಂತೇಳಿ.
ನನ್ನ ಫೇವ್ರೇಟ್ ಗೊತ್ತು.
ನೀನ ಮೊದ್ಲು ತಿನ್ನಂಗಿಲ್ಲ ಫೇವ್ರೇಟ್ ಅಂತ. ನಿನಗೇನಿದ್ರೆ ಚಾವ್ಮೀನ್ ಏನೋ ಮ್ಯಾಗಿ, ಹೌದಿಲ್ಲ?
ಅದಾವ. ಏನ್ರಿ ಲಾಟಿ ತಿರುಗ್ಸಕತ್ತೀರಲ್ಲ?
ಹೌದು.
ಹಾಂ, ಹಿಂಗೆ ಏನ ಲಾಟಿ ತಿರುಗಿಸ್ತದಂತ್ರಿ?
ಹಾಂ, ಹಂಗೇನ.
ವಾ, ನನಗೆ ಹೆದ್ರಿಕೆ ಬರತ್ತತ್ರಿಪ್ಪ, ಕಣ್ಣಿಗಿಣ್ಣಿಗೆ ಎಲ್ಲಿ ಬೀಳ್ತೈತಿ.
ಇಲ್ಲ, ಅರಿವಿ ಅಲ್ಲ ಇಲ್ಲಿ ಬರ್ತದ.
ಅರಿವು ಅದಾವ್ರಿ. ಹಿಂಗೆ ಹಿಂಗೆ ನಿಂದಿರ್ಬೇಕ್ರಿ ನೀವು.
ಹೆಂಗೆ ಬರ್ಬೇಕತ್ತನ ಇದು ಉದ್ದ ಇರುತ್ತೆ ಬಡಿಗೆನದು.
ಹಾಂ,
ಇದು ಹೆಂಗೆ ಇರುತ್ತೆ ಹೇಳು, ಹಿಂಗೆ ತಗೊಂಡ್ ಹಿಂಗೆ ಹಿಂಗೆ ತಗೊಂಡ್ ಹಿಂಗೆ ಹಿಂಗೆ ಮಾಡೋದು.
ಮತ್ತು ನನಗೆ ಹೊಡೆದು ಹಿಡಿದ್ರಿಪ್ಪ.
ಇಲ್ಲ, ಹೆಂಗೆ ತೆಗಸೋದು ಇದು ಹೆಂಗೆ ಬರ್ಬೇಕು? ಏನೋ ಹೆಂಗದ ಅರ್ಬಿ ಎಲ್ಲ ಇಲ್ಲ. ಹಿಂಗೆ ಬಟ್ಟೆ ಹೆಂಗದ, ಹಿಂಗೆ ಬರ್ಬೇಕು, ಹಿಂಗೆ ಬರ್ಬೇಕು, ಹಿಂಗೆ ಬರ್ಬೇಕು, ಹಿಂಗೆ ಬರ್ಬೇಕು, ಆಮೇಲೆ ಹಿಂಗೆ ಬರ್ಬೇಕು, ಆಮೇಲೆ ಹಿಂಗೆ ಬಂದೈತಲ್ಲ ಕೇಳೋಲ್ಲ ಇವು.
ಹೌದು. ಹ್ಞೂ,
ಈಗ ನೋಡಿ ತೋರ್ಸಿ ನಿನಗೆ ಹೆಂಗೆ ಇರುತ್ತಲ್ಲ, ಆಮೇಲೆ ಹಿಂಗೆ ತಿರ್ಸ್ಬೇಕು ಹಿಂಗೆ.
ಮ್ಯಾಲೆ.